ಹಾಯ್ ಹಾಯ್ ಎಲ್ಲ ಬಿಗ್ ಬಾಸ್ ಲವರ್ಸಿಗೆ ನನ್ನ ಕಡೆಯಿಂದ big hi. Bigg Boss Kannada season ಟ್ವೆಲ್ಲಲ್ಲಿ ಈಗ ನಡೀತಿರುವುದು ಒಂದೇ ಒಂದು ವಿಷಯ, ರಕ್ಷಿತಾ ಯಾವಾಗ ಬಿಗ್ ಬಾಸ್ ಮನೆಗೆ ಬರ್ತಾಳೆ ಅಂದರೆ ಸೀಕ್ರೆಟ್ ರೂಮಲ್ಲಿ ಇರುವಂತಹ ರಕ್ಷಿತಾ ಯಾವಾಗ ಬಿಗ್ ಬಾಸ್ ಮನೆಗೆ ಬರ್ತಾಳೆ? ಎಲ್ಲರೂ ಕೇಳ್ತಿರೋದು ಒಂದೇ ಪ್ರಶ್ನೆ, ಮೇಡಮ್ ಯಾವಾಗ ಬರ್ತಾಳೆ ರಕ್ಷಿತಾ ಬಿಗ್ ಬಾಸ್ ಮನೆಗೆ, ಬಿಗ್ ಬಾಸ್ ಮನೆಗೆ ಅಂತ. ಯಾಕೆಂದರೆ ಸೀಕ್ರೆಟ್ ರೂಮಲ್ಲಿ ಏನು ರಕ್ಷಿತಾ ಸೈಕೋ ಧ್ರುವಂತನ ಜೊತೆಗಿರೋದನ್ನ ನೋಡ್ತಾ ಇರೋರಿಗೆ ಎಲ್ಲರಿಗೂ ಒಂಥರ ಸಿಟ್ಟು ಬರ್ತಾ ಇದೆ, ಕೋಪ ಬರ್ತಾ ಇದೆ. ಯಾಕೆ ರಕ್ಷಿತನ್ನ ಟಾರ್ಗೆಟ್ ಮಾಡ್ತಿದ್ದಾರೆ ಬಿಗ್ ಬಾಸು, ಯಾಕೆ ಹೋಗಿ ಹೋಗಿ ಆಯಿತಾ ರಕ್ಷಿತನ್ನ ಧ್ರುವಂತನ ಜೊತೆಗೆ ಸೀಕ್ರೆಟ್ ರೂಮಲ್ಲಿ ಇಟ್ಟಿದ್ದಾರಲ್ಲ ಅಂತೇಳಿ ಎಲ್ಲರೂ ಕೂಡ ಬೇಜಾರು ಮಾಡ್ಕೊಳ್ತಾ ಇದ್ದಾರೆ. ನನಗೆ ಕಮೆಂಟ್ ಮಾಡಿ ಎಲ್ಲರೂ ಕೇಳ್ತಿರೋದು ಒಂದೇ ವಿಷಯ, ಮೇಡಮ್ ಯಾವಾಗ ಬರ್ತಾಳೆ ರಕ್ಷಿತಾ ಬಿಗ್ ಬಾಸ್ ಮನೆಗೆ, ಯಾವಾಗ ರಕ್ಷಿತನ್ನ ನಾವು ನೋಡ್ಬೋದು ಬಿಗ್ ಬಾಸ್ ಮನೇಲಿ ಅಂತೇಳಿ ಎಲ್ಲರೂ ಕೂಡ ಕಾತುರದಿಂದ ಕಾಯ್ತಾ ಇದ್ದಾರೆ. ರಕ್ಷಿತನ ಬರುವಿಕೆಗಾಗಿ ಇಡೀ ಕರ್ನಾಟಕವೇ ಕಾದಿದೆ ಅಂತಲೇ ಹೇಳ್ಬೋದು. ಯಾಕೆಂದರೆ ರಕ್ಷಿತಾ ಯಾವಾಗ ಬಿಗ್ ಬಾಸ್ ಮನೆಗೆ ಎಂಟ್ರಿ ಆಗ್ತಾಳೆ ಅಂತ ಎಲ್ಲರೂ ಕಾಯ್ತಾ ಇದ್ದಾರೆ. ಬಟ್ ನನಗಿರುವ ಒಂದು ಇನ್ಫಾರ್ಮೇಷನನ್ನು ನಾನು ನಿಮಗೆ ಹೇಳ್ತೀನಿ. ಏನಪ್ಪ ಅಂತಂದರೆ ರಕ್ಷಿತಾ ಮತ್ತು ಧ್ರುವಂತ್ ಅವರು ಬಿಗ್ ಬಾಸ್ ಮನೆಗೆ ಅಂದರೆ ಈ ವಾರದ ನಾಮಿನೇಷನ್ ಪ್ರಕ್ರಿಯೆ ಅಂದರೆ ಈ ವಾರದ ನಾಮಿನೇಷನ್ ಪ್ರಕ್ರಿಯೆ ಮುಗಿದ ನಂತರ ಧ್ರುವಂತ್ ಮತ್ತು ರಕ್ಷಿತಾ ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಡ್ತಾರೆ ಅಂತ ಹೇಳ್ತಾ ಇದ್ದಾರೆ. ಕಾರಣ ಇಷ್ಟೇ, ಯಾಕೆಂದರೆ ಈ ನಾಮಿನೇಷನ್ ಪ್ರಕ್ರಿಯೆಯಲ್ಲಿ ಈ ಸೇಫ್ ಗೇಮ್ ಮಾಡುವಂತಹ ಕೆಲವಷ್ಟು ಮಂದಿ ರಕ್ಷಿತನ್ನ ಟಾರ್ಗೆಟ್ ಮಾಡ್ತಾ ಇದ್ರು. ಪ್ರತಿ ಸರಿ ಕೂಡ ರಕ್ಷಿತನ್ನ ನಾಮಿನೇಟ್ ಮಾಡ್ತಾ ಇದ್ರು. ಅವ್ರು ಕೊಡ್ತಿದ್ದಿದ್ದು ಕಾರಣ ಒಂದೇ ಒಂದು ಆಯಿತಾ, ಅವಳಿಗೆ ನಿರ್ಧಾರಗಳನ್ನ ಕರೆಕ್ಟಾಗಿ ತಗೊಳಕ್ಕೆ ಬರಲ್ಲ ಅಂತಾನೆ ಅದೊಂದೇ ಕಾರಣ ಕೊಟ್ಬಿಟ್ಟು ಯಾರು ಸ್ಪಂದನ ಆಗಲಿ, ಕಾವ್ಯ ಆಗಲಿ, ಅದೇ ರೀತಿ ಧನುಷ್ ಗೌಡ ಇವರೆಲ್ಲ ಕೂಡ ಒಂದು ಸೇಫ್ ಗೇಮರ್ ಅಂತಲೇ ಹೇಳ್ಬೋದು ಇವ್ರನ್ನ. ಇವರು ಪ್ರತಿ ವೀಕು ಕೂಡ ರಕ್ಷಿತನ್ನ ನಾಮಿನೇಟ್ ಮಾಡ್ತಾ ಇದ್ರು. ಹಾಗಾಗಿ ಈ ವಾರದ ನಾಮಿನೇಷನ್ ಪ್ರಕ್ರಿಯೆ ಮುಗಿದ ನಂತರ ರಕ್ಷಿತಾ ಮತ್ತು ಧ್ರುವಂತು ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಡ್ತಾರೆ ಅಂತ ಹೇಳ್ತಾ ಇದ್ದಾರೆ. ಯಾಕೆ ಅಂತಂದರೆ ಧ್ರುವಂತನ ಜೊತೆ ರಕ್ಷಿತನ್ನ ಒಂದು ಏನು ಸೀಕ್ರೆಟ್ ರೂಮಲ್ಲಿ ಇಟ್ಟಿದಾರಲ್ಲ, ಖಂಡಿತವಾಗ್ಲೂ ಹೇಳ್ತೀನಿ ಇದು ಅನ್ಫೇರು, ಅನ್ಫೇರ್ ಅಂದರೆ ಅನ್ಫೇರ್. ಯಾಕೆಂದರೆ ಆ ಸೈಕೋ ಧ್ರುವಂತನ ಜೊತೆ ರಕ್ಷಿತಾ ಬಿಗ್ ಬಾಸ್ ಮನೆಯಲ್ಲೇ ಅವಳಿಗೆ ಎಷ್ಟು ಅನ್ಕಂಫರ್ಟ್ ಫೀಲ್ ಆಗುತ್ತೆ. ಧ್ರುವಂತನ ಹತ್ರ ಅವಳು ಮಾತನಾಡೋದನ್ನೇ ಬಿಟ್ಟಿದ್ದಾಳೆ ರಕ್ಷಿತಾ. ಯಾಕೆಂದರೆ ಬೇಡವೇ ಬೇಡಪ್ಪ, ಈ ನಕಲಿ ಮನುಷ್ಯನ ಸವಾಸನೆ ಬೇಡ ಅಂತೇಳಿ ಅವಳು ದೂರ ಇರ್ತಾಳೆ. ಅಂಥದ್ರಲ್ಲಿ ಸೀಕ್ರೆಟ್ ರೂಮಲ್ಲಿ ಒಂದೇ ರೂಮಲ್ಲಿ ಧ್ರುವಂತನೊಟ್ಟಿಗೆ ರಕ್ಷಿತಾ ಇರಬೇಕು ಅಂದರೆ ಅದು ತುಂಬಾ ಕಷ್ಟ ಆಗುತ್ತೆ. ಹಾಗಾಗಿ ಇಡೀ ಕರ್ನಾಟಕವೇ ಕಾದಿದೆ ರಕ್ಷಿತಾ ಯಾವಾಗ ಬಿಗ್ ಬಾಸ್ ಮನೆಗೆ ವಾಪಸ್ ಬರ್ತಾಳೆ ಅಂತ. ಖಂಡಿತವಾಗ್ಲೂ ಆಯಿತಾ ಈ ನಾಮಿನೇಷನ್ ಪ್ರಕ್ರಿಯೆ ಇವತ್ತು ನಡೆಯುತ್ತೆ. ಮಂಡೇ ಎಪಿಸೋಡು ನಿಮ್ಮೆಲ್ಲರಿಗೂ ಗೊತ್ತು. ಈ ಮಂಡೇ ಎಪಿಸೋಡಲ್ಲಿ ನಾಮಿನೇಷನ್ ಪ್ರಕ್ರಿಯೆ ನಡೆದು ಅದಾದ ನಂತರ ರಕ್ಷಿತಾ ಬಿಗ್ ಬಾಸ್ ಮನೆಗೆ ಬರ್ತಾರೆ ಅಂತ ಹೇಳ್ತಾ ಇದ್ದಾರೆ. ನನಗೆ ಗೊತ್ತಿಲ್ಲ ಸ್ನೇಹಿತರೆ, ಮಂಡೇ ಬರುವುದು ಸ್ವಲ್ಪ ಅಂದರೆ ಮಂಡೇ ನಾವು ರಕ್ಷಿತನ್ನ ಪ್ರೋಮೋದಲ್ಲಿ ನೋಡೋಕ್ಕಾಗಲ್ಲ, ಬರೀ ಸೀಕ್ರೆಟ್ ರೂಮಲ್ಲಷ್ಟೇ ನಾವು ನೋಡಬೇಕು. ನನಗನ್ಸೋ ಪ್ರಕಾರವಾಗಿ ನಮಗೆ ಮಂಗಳವಾರದ ಪ್ರೋಮೋದಲ್ಲಿ ರಕ್ಷಿತಾ ಬಿಗ್ ಬಾಸ್ ಮನೆ ಒಳಗಡೆ ಬರೋದನ್ನ ಏನಾದರೂ ತೋರಿಸ್ತಾರ ಅಂತ ಅನ್ನಿಸ್ತಾ ಇದೆ. ಯಾಕೆಂದರೆ ನಾಮಿನೇಷನ್ ಪ್ರಕ್ರಿಯೆ ಇವತ್ತಿನ ಎಪಿಸೋಡಲ್ಲಿರುತ್ತೆ. ಇವತ್ತಿನ ಎಪಿಸೋಡಲ್ಲಿ ನಾಮಿನೇಷನ್ ಪ್ರಕ್ರಿಯೆ ಮುಗಿಯೋಷ್ಟೊತ್ತಿಗೆ ಎಪಿಸೋಡ್ ಮುಗ್ದೋಗ್ಬಿಡುತ್ತೆ. ಹಾಗಾಗಿ ನಮಗೆ ಮಂಗಳವಾರ ಬೆಳಿಗ್ಗೆ ಅಂದರೆ ಮಂಗಳವಾರ ಬೆಳಗ್ಗಿನ ಪ್ರೋಮೋದಲ್ಲಿ ರಕ್ಷಿತಾ ಮತ್ತು ಧ್ರುವಂತು ಬಿಗ್ ಬಾಸ್ ಮನೆಗೆ ಬರೋದನ್ನ ತೋರಿಸ್ತಾರೆ ಅಂತ ಅನ್ನಿಸ್ತಾ ಇದೆ. ನನಗಿರುವ ಸೋರ್ಸ್ ಪ್ರಕಾರವಾಗಿ ನನಗೆ ಹಂಗೆ ಅನ್ನಿಸ್ತಾ ಇದೆ. ನನ್ನ ನನಗೆ ನಿಜವಾಗ್ಲೂ ಈ ಒಂದು ದಿನ ಈ ಸೋಮವಾರ ಟ್ವೆಂಟಿ ಫೋರ್ ಅವರ್ಸು ಹೇಗೆ ರಕ್ಷಿತಾ ಧ್ರುವಂತ ಜೊತೆ ಇರ್ತಾಳೆ ಅಂತ ನೆನೆಸ್ಕೊಂಡ್ರೆ ನನಗೆ ಆ ಹುಡುಗಿ ನೋಡಿದ್ರೆ ಪಾಪ ಅನ್ನಿಸ್ತಾ ಇದೆ. ಯಾಕೆಂತಂದರೆ ಧ್ರುವಂತು ಒಂಥರ ನಾಗವಲ್ಲಿ ರೂಪ ತಾಳ್ತಾನೆ. ಅದು ಯಾವ ಅವ್ನು ಮಾತಾಡೋದು ನೋಡಿದ್ದೀರಾ, ಅಯ್ಯಯ್ಯಪ್ಪ, ಅದೆಲ್ಲ ನೋಡ್ಬಿಟ್ರೆ ನನಗೆ ಭಯನೇ ಆಗುತ್ತೆ. ಯಾಕೆ ಧ್ರುವಂತು ಒಂಥರ ಡಿಪ್ರೆಷನ್ನಲ್ಲಿದ್ದಾರಾ, ಇಲ್ಲ ಧ್ರುವಂತ್ ಏನಾದರೂ ಏನಾರ ಅವ್ರಿಗೆ ಗೊತ್ತಿಲ್ಲ ನನಗೆ, ಅವ್ರು ಯಾಕೆ ಆ ಥರ ಒಂಥರ ಅವರು ಚೆನ್ನಾಗಿದ್ದವರು ಸಡನ್ನಾಗಿ ಅವರ ವರ್ತನೆನೇ ಬೇರೆ ಆಗುತ್ತೆ. ನಿಜವಾಗ್ಲೂ ಒಂಥರ ನಾಗವಲ್ಲಿ ರೂಪ ತಾಳ್ತಾರೆ ಧ್ರುವಂತವರು, ಯಾಕೆ ಅಂತ ಗೊತ್ತಿಲ್ಲ. ಬಟ್ ಹೇಗಿರ್ತಾಳೆ ರಕ್ಷಿತಾ ಧ್ರುವಂತನ ಜೊತೆ ಇವತ್ತು ಅನ್ನೋದು ನಿಜವಾಗ್ಲೂ ನನಗೆ ಒಂಥರ ನೆನ್ಸ್ಕೊಂಡ್ರೆ ಪಾಪ ಅನಿಸುತ್ತೆ. ನಿಜವಾಗ್ಲೂ Rakshita Bigg Boss Kannada season ಟ್ವೆಲ್ಲಲ್ಲಿ ಆಯಿತಾ ಇಲ್ಲ, ಇವತ್ತೊಂದು ದಿನ ರಕ್ಷಿತಾ ಇಲ್ಲದ ಬಿಗ್ ಬಾಸನ್ನು ನೋಡುವಂತಹ ಪ್ರೇಕ್ಷಕರಿಗೆ ನಿಜವಾಗ್ಲೂ ನಿರಾಸೆಯನ್ನು ಉಂಟು ಮಾಡಿದೆ ಅಂತಲೇ ಹೇಳ್ಬೋದು. ಎಲ್ಲರೂ ಕೂಡ ರಕ್ಷಿತಾ ಯಾವಾಗ ಬರ್ತಾಳೆ ಯಾವಾಗ ಬರ್ತಾಳೆ ಎಲ್ಲರೂ ಕೇಳ್ತಿರೋದು ಅದು ಒಂದೇ ಮಾತು. ಬಟ್ ನನಗಿರುವ ಸೋರ್ಸ್ ಪ್ರಕಾರ ನಾಮಿನೇಷನ್ ಪ್ರಕ್ರಿಯೆ ಮುಗಿದ ನಂತರ ರಕ್ಷಿತಾ ಬಿಗ್ ಬಾಸ್ ಮನೆ ಒಳಗಡೆ ಬರ್ತಾಳೆ ಅನ್ನೋದು ಗೊತ್ತಾಗ್ತದೆ. ಅಲ್ಲಿ ತನಕ ನೀವು ವೆಯ್ಟ್ ಮಾಡಲೇಬೇಕು, ಏನೂ ಮಾಡೋಕ್ಕಾಗಲ್ಲ. ಕೆಲವೊಂದು ಸರಿ ಆಯಿತಾ ವೆಯ್ಟಿಂಗ್ ಕೂಡ ನಿಜವಾಗ್ಲೂ ನಮ್ಗೆ ಅದು ಒಂದು ಎಂತ ಹೇಳ್ತಾರಲ್ವ, ಒಂದು ಬೆನಿಫಿಟ್ಟೇ ಅಂತಲೇ ಹೇಳ್ತೀನಿ. ಯಾಕೆಂದರೆ ರಕ್ಷಿತನಿಗೂ ಕೂಡ ನಿಜವಾಗ್ಲೂ ಆಯಿತಾ ಕಮ್ಬ್ಯಾಕ್ ಮಾಡಿದಾಗ ಅಲ್ಲಿರುವವರು ಯಾರು ನಮ್ಮವರು ಯಾರು ನಮ್ಮವರು ಅಲ್ಲ ಅನ್ನೋದು ರಕ್ಷಿತನಿಗೆ ಗೊತ್ತಾಗುತ್ತೆ ಅನ್ನೋದು ನಾನು ಹೇಳ್ತಾ ಇದ್ದೀನಿ. ನನ್ನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್.